Hi friends, welcome back to the channel Shree Sai creations. ಇವತ್ತಿನ ವಿಡಿಯೋದಲ್ಲಿ ನಾನು ರೇಷ್ಮೆ ಸೀರೆಗೆ ಒಂದು ಬ್ರೈಡಲ್ ಡಿಸೈನ್ನ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್, ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಸಾರಿ ನೋಡಿ, ಪರ್ಪಲ್ ಪಿಂಕ್ ಹಾಗೆ ಮೆಹಂದಿ ಕಲರ್ ಇದೆ. ಈ ಎರಡು ಕಲರ್ಗಳನ್ನು ಯೂಸ್ ಮಾಡಿ ನಾನು ಒಂದು ಡಿಸೈನ್ನ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಸಾರಿ ಬಂದು ಮೆಹಂದಿ ಕಲರ್ ಹಾಗೆ ಪಿಂಕ್ ಕಲರ್ ಇತ್ತಲ್ಲ, ಹಾಗಾಗಿ ನಾನು ಮೊದಲು ಪಿಂಕ್ ಕಲರ್ ಥ್ರೆಡ್ನ ಯೂಸ್ ಮಾಡ್ಕೋತಿದ್ದೀನಿ. ಯಾಕಂದರೆ ಬಾರ್ಡರ್ಗೆ ಅಪೋಸಿಟ್ ಇರಬೇಕು ಯಾವಾಗಲೂ. ಫಸ್ಟ್ ಆರ್ಚ್ ಹಾಕಬೇಕಾದ್ರೆ ಅಥವಾ ಡಿಸೈನ್ ಹಾಕಬೇಕಾದ್ರೆ ಪಲ್ಲುಗೆ ಅಪೋಸಿಟ್ ಕಲರ್ನ ತಗೋಬೇಕು ನಾವು. ಸೇಮ್ ಕಲರ್ ತಗೊಂಡ್ರೆ ಡಿಸೈನ್ ಅಷ್ಟೊಂದು ಹೈಲೈಟ್ ಕಾಣಿಸಲ್ಲ. ಇದಕ್ಕೆ ನಾನು ten number needle zero point seven five M M use ಮಾಡ್ಕೋತಿದ್ದೀನಿ. Eleven ಆದರೂ ನಡೆಯುತ್ತೆ. ಯಾವಾಗಲೂ ಸೀರೆಯ ನೋಡಿ ಪಲ್ಲು ರೈಟ್ ಸೈಡಿಂದ ಸ್ಟಾರ್ಟ್ ಮಾಡ್ಕೋಬೇಕು ಡಿಸೈನು. ಓಕೆ, ಆರೇಳು ದಾರನ ನಾನು ಮೊದಲು ಗಂಟಾಕಿ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಸ್ಟಾರ್ಟಿಂಗಲ್ಲಿ ಒಂದು ಲಾಕ್ನ ಮಾಡ್ಕೋತೀನಿ. ಸ್ಟಾರ್ಟಿಂಗಲ್ಲಿ ಒಂದು ಲಾಕ್, ಹಾಗೆ ಪಕ್ಕದಲ್ಲೇ ಮತ್ತೊಂದು ಲಾಕ್ನ ಮಾಡ್ತಿದ್ದೀನಿ. ಯಾಕೆಂದರೆ ಸೆಕ್ಯೂರ್ ಆಗಿರುತ್ತೆ ಅಂತ ಕೂಡ ಟೂ ಟೈಮ್ಸ್ ಲಾಕ್ನ ಮಾಡ್ತಿದ್ದೀನಿ. ಇಲ್ಲಿಂದ ನಾನು ಫೈವ್ ಚೈನ್ಸ್ ಹಾಕ್ಕೋತೀನಿ. ಫೈವ್ ಚೈನ್ಸ್ ಹಾಕಿ ಸ್ಟ್ರೇಟಾಗಿ ನೋಡ್ಕೊಳ್ಳಿ, ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿ ಕರೆಕ್ಟಾಗಿ ಲಾಕ್ ಮಾಡ್ಕೊಳ್ಳಿ. ಬೇಸ್ಲೈನ್ನ ಜಾಸ್ತಿ ಟೈಟಾಗಿ ಲಾಕ್ ಮಾಡ್ಕೋಬೇಡಿ, ಸಾರಿ ಸುಕ್ಕು ಬರುತ್ತೆ, ಹಾಗೆ ಡಿಸೈನ್ ಕೂಡ ನೀಟಾಗಿ ಕಾಣಿಸೋದಿಲ್ಲ. ಫೈವ್ ಚೈನ್ ಆದಮೇಲೆ ಮತ್ತೆ ಫೈವ್ ಚೈನ್ ತಗೋತಿದ್ದೀನಿ, ಅದನ್ನು ಕೂಡ ಸ್ಟ್ರೇಟಾಗಿಟ್ಟು ಲಾಕ್ ಮಾಡ್ಕೋತೀನಿ. ಫೈವ್ ಚೈನ ನಾನು ಟೂ ಟೈಮ್ಸ್ ಹಾಕಿದ್ದೀನಿ, ಸ್ಟಾರ್ಟಿಂಗಲ್ಲಿ ಟೂ ಟೈಮ್ಸ್ ಲಾಕು. ಇವಾಗ ಸಿಕ್ಸ್ ಚೈನ್ಸ್ ಹಾಕೋತಿದ್ದೀನಿ. ಸಿಕ್ಸ್ ಚೈನ್ಸ್ ಹಾಕಿ ಸ್ಟ್ರೇಟಾಗಿ ಬೇಡ ಫ್ರೆಂಡ್ಸ್, ಸ್ವಲ್ಪ ಒಳಗಡೆ ಲಾಕ್ ಮಾಡ್ಕೋತೀನಿ. ನೋಡಿ, ಇಷ್ಟು ಗ್ಯಾಪ್ ಇದ್ದರೆ ಸಾಕು. ಈ ಶೇಪ್ ಬರಬೇಕು ಈ ಥರ, ಫುಲ್ಲು you shape ಬೇಡ, ಸ್ವಲ್ಪ. ಇಲ್ಲಿಂದ ಮತ್ತೆ ಫೈವ್ ಚೈನ್ಸ್ ಹಾಕ್ಕೋಬೇಕು. ಫೈವ್ ಚೈನ್ಸ್ ಹಾಕಿ ಸ್ಟ್ರೈಟಾಗಿಟ್ಟು ಲಾಕ್ನ ಮಾಡ್ಕೋತೀನಿ. ಮತ್ತು ಫೈವ್ ಚೈನ್ಸ್ ಸ್ಟ್ರೈಟಾಗಿಟ್ಟು ಲಾಕ್ ಮಾಡ್ಕೋಬೇಕು. ಮತ್ತು ಫೈವ್ ಚೈನ್ಸ್, ಫೈವ್ ಚೈನ್ನ ನಾನು ತ್ರೀ ಟೈಮ್ಸ್ ಹಾಕ್ತಿದ್ದೀನಿ.
ಸಿಕ್ಸ್ ಚೈನ್ ಆದಮೇಲೆ ಫೈವ್ ಚೈನ್ನ ತ್ರೀ ಟೈಮ್ಸ್ ಹಾಕಿದ್ದೀನಿ. ಇವಾಗ ಮತ್ತೆ ಸಿಕ್ಸ್ ಚೈನ್ ಹಾಕೋಬೇಕು. ಫೈವ್ ಚೈನ್ ತ್ರೀ ಟೈಮ್ಸ್ ಹಾಕಿದ ಮೇಲೆ ಸಿಕ್ಸ್ ಚೈನ್ಸ್ ಹಾಕಬೇಕು. ಸ್ವಲ್ಪ ಒಳಗಡೆ ಲಾಕ್ ಮಾಡ್ಕೊಳ್ಳಿ, ಸ್ಟ್ರೇಟಾಗಿ ಬೇಡ. ನೋಡಿ, ಸ್ವಲ್ಪ ಈ ಥರ ಒಳಗಡೆ ಲಾಕ್ ಮಾಡ್ಕೋಬೇಕು. ಮತ್ತು ಸಿಕ್ಸ್ ಚೈನ್ ಆದಮೇಲೆ ಮತ್ತೆ ಫೈವ್ ಚೈನ್ನ ನಾವು ತ್ರೀ ಟೈಮ್ಸ್ ಹಾಕ್ಕೋಬೇಕು. ಫೈವ್ ಚೈನ್ನ ಮತ್ತೆ ತ್ರೀ ಟೈಮ್ಸ್ ಹಾಕಿ ತೋರಿಸ್ತೀನಿ ನೋಡಿ. Five chain three times. Okay, five chain three times ಹಾಕಿದ್ದೀನಿ. ಸಿಕ್ಸ್ ಚೈನ್ ಆದಮೇಲೆ ತ್ರೀ ಟೈಮ್ಸ್. ಮತ್ತು ಇವಾಗ ಸಿಕ್ಸ್ ಚೈನ್ಸ್ ಹಾಕ್ಕೋಬೇಕು. ಇದೇ ಥರ ನೀವು ಸಾರಿಗೆ ಹಾಕ್ತಾಯಿದ್ರೆ ಫುಲ್ ಸ್ಯಾರಿನ ಕಂಟಿನ್ಯೂ ಮಾಡಿ, ಕಲಿಯೋಕ್ಕೆ ಹಾಕ್ತಿದ್ರೆ ಒಂದು ಎರಡು ಆರ್ಚ್ಗಾಗೋಷ್ಟು ಹಾಕ್ಕೊಳ್ಳಿ ಸಾಕು. ಸ್ಟಾರ್ಟಿಂಗ್ ಹಾಗೆ ಎಂಡಲ್ಲಿ ಫೈವ್ ಚೈನ್ನ ಟೂ ಟೈಮ್ಸ್ ಹಾಕ್ಕೋಬೇಕು. ನೋಡಿ, ಸ್ಟಾರ್ಟಿಂಗ್ ಹಾಗೆ ಎಂಡಲ್ಲಿ ಫೈವ್ ಚೈನ್ನ ಟೂ ಟೈಮ್ಸು, ಮಿಡಲ್ನಲ್ಲಿ ತ್ರೀ ಟೈಮ್ಸು. ಸ್ಟಾರ್ಟಿಂಗ್ ಎಂಡಲ್ಲಿ ತ್ರೀ ಟೈಮ್ ಟೂ ಟೈಮ್ಸು. ನೋಡಿ, ಎಂಡಲ್ಲಿ ಕೂಡ ನಾನು ಸಿಕ್ಸ್ ಚೈನ್ಸ್ ಆದಮೇಲೆ ಫೈವ್ ಚೈನ್ನ ಟೂ ಟೈಮ್ಸ್ ಹಾಕ್ಕೊಂಡಿದ್ದೀನಿ. ಇವಾಗ ಟೂ ಚೈನ್ಸ್ ಹಾಕಿ ಥ್ರೆಡ್ನ ಕಟ್ ಮಾಡ್ಕೋತೀನಿ. ಈ ಥರ ಮೇಲ್ಗಡೆ ಎಳ್ಕೋಬೇಕು ಕಟ್ ಮಾಡಿರೋ ಥ್ರೆಡ್ನ. ಓಕೆ, ನೆಕ್ಸ್ಟ್ ಸ್ಟೆಪ್ನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಸೇಮ್ ಕಲರ್ ಥ್ರೆಡ್ನ ಯೂಸ್ ಮಾಡ್ಕೋತಿದ್ದೀನಿ. ಇಲ್ಲಿ ನೋಡಿ, ಸಿಕ್ಸ್ ಚೈನ್ ಆದಮೇಲೆ ಮಿಡಲ್ನಲ್ಲಿ ನಾನು ಫೈವ್ ಚೈನ್ನ ಪ್ರತಿಯೊಂದು ಕಡೆ ಕೂಡ ತ್ರೀ ಟೈಮ್ಸ್ ಹಾಕಿದ್ದೀನಿ. ಸ್ಟಾರ್ಟಿಂಗ್ ಹಾಗೆ ಎಂಡಲ್ಲಿ ನಾನು ಫೈವ್ ಚೈನ್ನ ಟೂ ಟೈಮ್ಸ್ ಹಾಕಿದ್ದೀನಿ. ಓಕೆ, ನೆಕ್ಸ್ಟ್ ಸ್ಟೆಪ್ನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಸೇಮ್ ಕಲರ್ ಥ್ರೆಡ್ನ ಯೂಸ್ ಮಾಡ್ಕೋತಿದ್ದೀನಿ. ಸ್ಟಾರ್ಟಿಂಗಲ್ಲಿ ಟೂ ಟೈಮ್ಸ್ ಲಾಕ್ ಮಾಡ್ಕೊಂಡಿದ್ವಲ್ಲ, ಇಲ್ಲಿ ಕೂಡ ಟೂ ಟೈಮ್ಸ್ ಲಾಕ್ನ ಮಾಡ್ತಿದ್ದೀನಿ. ಎರಡು ಲಾಕ್ ಮೇಲೆ ಒಂದೊಂದು ಲಾಕ್ನ ಮಾಡಿಕೊಂಡೆ. ಇಲ್ಲಿಂದ ಫೈವ್ ಚೈನ್ಸ್ ಹಾಕಬೇಕು. ಫೈವ್ ಚೈನ್ಸ್ ಹಾಕಿ ಫೈವ್ ಚೈನ್ ಲಾಕ್ ಮೇಲೆ ಲಾಕ್ನ ಮಾಡ್ತೀನಿ. ನೋಡಿ, ಇಲ್ಲಿ ಲಾಕ್ನ ಮಾಡಬೇಕು. ಇವಾಗ ನೋಡಿ, ನೆಕ್ಸ್ಟ್ ಫೈವ್ ಚೈನ್ ಇದೆ ಅಲ್ಲ, ನೆಕ್ಸ್ಟ್ ಫೈವ್ ಚೈನ್ ನೋಡಿ, ಇಲ್ಲಿ ಒಂದು ಸಿಂಗಲ್ ಕ್ರೋಶ ಮಾಡ್ಕೋತೀನಿ. ಮತ್ತು ಸೇಮ್ ಅದೇ ಪ್ಲೇಸ್ಗೆ ಮತ್ತೊಂದು ಸಿಂಗಲ್ ಕ್ರೋಶ ಮಾಡ್ಕೋಬೇಕು. ನೆಕ್ಸ್ಟ್ ಇವಾಗ ನೋಡಿ, ಸೂಜಿ ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ಕೊಳ್ಳಿ. ಸಿಕ್ಸ್ ಚೈನ್ ಗ್ಯಾಪ್ ಒಳಗಡೆ ನೀಡಲ್ನ ಹಾಕಬೇಕು. ಥ್ರೆಡ್ನ ಮೇಲೆ ತಗೊಂಡು ಬನ್ನಿ. ಸೂಜಿ ಮೇಲೆ ಮೂರು ದಾರ ಇದೆ, ಎರಡು ದಾರನ ಒಂದು ಮಾಡ್ಕೊಳ್ಳಿ. ನೆಕ್ಸ್ಟ್ ಎರಡು ದಾರನ ಒಂದು ಮಾಡಿದರೆ ಡಬಲ್ ಕ್ರೋಶ ಕಂಬ ಆಯಿತು.
ಮತ್ತು ಸೇಮ್ ಮತ್ತೊಂದು ಡಬಲ್ ಕ್ರೋಶ ಕಂಬ. ಕ್ರೋಶ ಹಾಕೋರಿಗೆ ಡಬಲ್ ಕ್ರೋಶ ಕಂಬ ಯಾವ ಥರ ಹಾಕಬೇಕಂತ ಆಲ್ಮೋಸ್ಟ್ ಗೊತ್ತಿರುತ್ತೆ. ಈಸಿಯಾಗಿದೆ ಫ್ರೆಂಡ್ಸ್. ಸೂಜಿ ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ಕೊಳ್ಳಿ, ನೀಡಲ್ನ ಹಾಕಿ ಥ್ರೆಡ್ನ ಮೇಲ್ ತರಬೇಕು. ಸೂಜಿ ಮೇಲೆ ಮೂರು ದಾರ ಇರುತ್ತಲ್ಲ, ಎರಡು ದಾರನ ಒಂದು ಮಾಡಬೇಕು, ನೆಕ್ಸ್ಟ್ ಎರಡು ದಾರನ ಒಂದು ಮಾಡಬೇಕು, ಡಬಲ್ ಕ್ರೋಶ ಕಂಬ ಆಗುತ್ತೆ. ಈ ಸಿಕ್ಸ್ ಚೈನ್ ಗ್ಯಾಪ್ ಇದೆಯಲ್ಲ, ಇದು ಫಿಲ್ ಆಗೋವರೆಗೂ ಕೂಡ ನಾನು ಡಬಲ್ ಕ್ರೋಶ ಕಂಬಗಳನ್ನು ಮಾಡ್ಕೋತೀನಿ. ಈ ಗ್ಯಾಪ್ಗೆ ನಾನು ಹದಿಮೂರು ಡಬಲ್ ಕ್ರೋಶ ಕಂಬಗಳನ್ನು ಮಾಡ್ಕೋತಿದ್ದೀನಿ ಫ್ರೆಂಡ್ಸ್. ಫುಲ್ ಹಾಕಿ ತೋರಿಸ್ತೀನಿ ನೋಡಿ ಯಾವ ಥರ ಕಾಣಿಸ್ತಿದೆ ಅಂತ ಕಂಪ್ಲೀಟಾಗಿ. ಓಕೆ ನೋಡಿ, ತರ್ಟೀನ್ ಡಬಲ್ ಕ್ರೋಶ ಕಂಬಗಳನ್ನು ಮಾಡ್ಕೊಂಡಿದ್ದೀನಿ. ಇದನ್ನು ನೆಕ್ಸ್ಟ್ ಫೈವ್ ಚೈನ್ ಇದೆಯಲ್ಲ ಅದ್ರ ಒಳಗಡೆನೆ ಲಾಕ್ ಮಾಡ್ಕೋತೀನಿ ನೋಡಿ. ಈ ಥರ ಲಾಕ್ ಮಾಡ್ಕೊಳ್ಳಿ. ಆರ್ಚ್ ನೋಡಿ ತುಂಬಾ ಕರೆಕ್ಟಾಗಿ ನೀಟಾಗಿ ಬಂದಿದೆ. ಈಗ ಪಕ್ಕದಲ್ಲೇ ಒಂದು ಸಿಂಗಲ್ ಕ್ರೋಶ ಮಾಡ್ಕೋತೀನಿ, ಮತ್ತೊಂದು ಸಿಂಗಲ್ ಕ್ರೋಶ, ಎರಡು ಸಿಂಗಲ್ ಕ್ರೋಶ ಲಾಕ್ ಆದಮೇಲೆ ಫೈವ್ ಚೈನ್ ಲಾಕ್ ಮೇಲೆ ಒಂದು ಲಾಕ್ ತಗೋತೀನಿ. ಮತ್ತು ಇವಾಗ ಫೈವ್ ಚೈನ್ಸ್, ಈ ಫೈವ್ ಚೈನ್ ಕುಚ್ಚು ಹಾಕಲಿಕ್ಕೆ ಫ್ರೆಂಡ್ಸ್ ಫೈವ್ ಚೈನ್ ಹಾಕಿ ಫೈವ್ ಚೈನ್ ಲಾಕ್ ಮೇಲೆ ಲಾಕ್. ಮತ್ತು ಇವಾಗ ನೆಕ್ಸ್ಟ್ ಫೈವ್ ಚೈನ್ ಇದೆಯಲ್ಲ ಇದ್ರ ಒಳಗಡೆ ಮತ್ತೆ ನಾನು ಎರಡು ಸಿಂಗಲ್ ಕ್ರೋಶಗಳನ್ನು ಮಾಡ್ಕೋತೀನಿ. ಮತ್ತು ಒಂದು ಸಿಂಗಲ್ ಕ್ರೋಶ, ಎರಡನೇ ಸಿಂಗಲ್ ಕ್ರೋಶ. ಇವಾಗ ಸೂಜಿ ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ಕೊಳ್ಳಿ. ಸಿಕ್ಸ್ ಚೈನ್ ಗ್ಯಾಪ್ ಒಳಗಡೆ ನೀಡಲ್ನ ಹಾಕಿ ಥ್ರೆಡ್ನ ಮೇಲೆ ತಗೊಂಡು ಬನ್ನಿ. ಮೂರು ದಾರ ಇದೆ ಸೂಜಿ ಮೇಲೆ, ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು ಡಬಲ್ ಕ್ರೋಶ ಕಂಬ ಆಯಿತು. ಇಲ್ಲೂ ಕೂಡ ನಾನು ತರ್ಟೀನ್ ಡಬಲ್ ಕ್ರೋಶ ಕಂಬಗಳನ್ನು ಮಾಡ್ಕೋತೀನಿ. ಅಂದರೆ ಹದಿಮೂರು ಡಬಲ್ ಕ್ರೋಶ ಕಂಬನ ಮಾಡಿ ತೋರಿಸ್ತೀನಿ ನೋಡಿ. ಓಕೆ, ಸೇಮ್ ಫಸ್ಟಿಗೆ ಸ್ಟಾರ್ಟಿಂಗ್ ಒಂದು ಆರ್ಚ್ಗೆ ನಾವು ಎಷ್ಟು ಕಂಬಗಳನ್ನು ಮಾಡ್ಕೊತೀವೋ ಅದೇ ಥರ ನಾವು ಪ್ರತಿಯೊಂದು ಆರ್ಚ್ ಕೂಡ ಸೇಮ್ ಸೈಜಲ್ಲಿ ಬರಬೇಕಂದ್ರೆ ಕಂಬಗಳನ್ನು ಸರಿಯಾಗಿ ಕೌಂಟ್ ಮಾಡಿ ಹಾಕಬೇಕಾಗತ್ತೆ. ಓಕೆ, ಇದನ್ನು ಫೈವ್ ಚೈನ್ ಲಾಕ್ ಮೇಲೆ ಲಾಕ್. ಎರಡು ಆರ್ಚ್ ಕಂಪ್ಲೀಟ್ ಆಗಿದೆ. ಇವಾಗ ಮತ್ತೆ five chains, five chain lock ಮೇಲೆ ಲಾಕ್, ಫೈವ್ ಚೈನ್ ಒಳಗಡೆ ಸಿಂಗಲ್ ಕ್ರೋಶ, ಎರಡು ಸಿಂಗಲ್ ಕ್ರೋಶ ಮಾಡ್ಕೋಬೇಕು. ಸೇಮ್ ಇದೇ ಥರ ಫುಲ್ ಸ್ಯಾರಿನ ಕಂಟಿನ್ಯೂ ಮಾಡಿ ನಾನು ಹಾಕಿ ತೋರಿಸ್ತಿದ್ದೀನಿ ನೋಡಿ, ಕಂಪ್ಲೀಟ್ ಆಗಿದೆ. ಪ್ರತಿಯೊಂದು ಆರ್ಚ್ ಕೂಡ ಒಂದೇ ಸೈಜಲ್ಲಿ ಬಂದಿದೆ, ಯಾಕಂದರೆ ಕಂಬಗಳನ್ನು ನಾನು ಪ್ರತಿಯೊಂದು ಆರ್ಚ್ಗೂ ತರ್ಟೀನ್ ಹಾಕಿದ್ದೀನಿ, ಹಾಗಾಗಿ ಎಂಡ್ವರೆಗೂ ಇದೇ ಥರ ಮಾಡ್ಕೊಂಡಿದ್ದೀನಿ.
ಇವಾಗ ನೋಡಿ, ಫೈವ್ ಚೈನ್ ಹಾಕಿ ಲಾಕ್ ಮಾಡ್ಕೊಂಡಿದ್ದೀನಿ ಎಂಡಲ್ಲಿ. ಇದನ್ನು ಟೂ ಚೈನ್ಸ್ ಹಾಕ್ಕೋಬೇಕು. ಇವಾಗ ಟೂ ಚೈನ್ಸ್ ಹಾಕಿ ಥ್ರೆಡ್ನ ಕಟ್ ಮಾಡ್ಕೋತೀನಿ. ನೋಡಿ ಫ್ರೆಂಡ್ಸ್, ಈ ಥರ ಬಂದಿದೆ. ಓಕೆ, ನೆಕ್ಸ್ಟ್ ಸ್ಟೆಪ್ಗೆ ನಾನು ಮೆಹಂದಿ ಕಲರ್ ಥ್ರೆಡ್ನ ತೊಗೊಂಡಿದ್ದೀನಿ. ಅದಕ್ಕೆ ಮೊದಲೇ ಬೀಡ್ಸ್ಗಳನ್ನು ಪೋಣಿಸಿ ಇಟ್ಕೊಂಡಿದ್ದೀನಿ ಅರಳೆ ದಾರಕ್ಕೆ. ಇದನ್ನು ಯಾವ ಥರ ಪೋಣಿಸ್ಬೇಕಂತ ನಾನು ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದೀನಿ, ಬೀಡ್ಸ್ಗಳನ್ನು ಯಾವ ಥರ ಹಾಕಬೇಕು ಅಂತ. ಓಕೆ, ಡಿಸೈನ್ನ ಸ್ಟಾರ್ಟ್ ಮಾಡ್ಕೊಂಡೋಣ. ನೆಕ್ಸ್ಟ್ ಸ್ಟೆಪ್ನ ಸ್ಟಾರ್ಟಿಂಗಲ್ಲಿ ಒಂದು ಲಾಕ್ ಮಾಡ್ಕೋತೀನಿ, ಪಕ್ಕದಲ್ಲೇ ಮತ್ತೊಂದು ಲಾಕ್ನ ತಗೋತೀನಿ. ಫೈವ್ ಚೈನ್ ಮೇಲೆ ಫೈವ್ ಚೈನ್ ಹಾಕಿ ಲಾಕ್ನ ಮಾಡ್ತೀನಿ. ಫೈವ್ ಚೈನ್ ಮೇಲೆ ಫೈವ್ ಚೈನ್ ಹಾಕಿ ಲಾಕ್ ಮಾಡ್ಕೋಬೇಕು. ಇವಾಗ ಸೂಜಿ ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ಕೊಳ್ಳಿ. ಆರ್ಚ್ ಇದೆಯಲ್ಲ, ಅದರಲ್ಲಿ ಫಸ್ಟ್ ಹೋಲ್ ಕಾಣಿಸ್ತಿದೆನಾ? ಈ ಫಸ್ಟ್ ಹೋಲ್ ಒಳಗಡೆ ನೀಡಲ್ನ ಹಾಕಬೇಕು. ಥ್ರೆಡ್ನ ಮೇಲ್ ತಂದು ಎರಡು ದಾರನ ಒಂದು ಮಾಡಿ, ನೆಕ್ಸ್ಟ್ ಎರಡು ದಾರನ ಒಂದು ಮಾಡಿಕೊಂಡು ಡಬಲ್ ಕ್ರೋಶ ಕಂಬ ಮಾಡ್ಕೋಬೇಕು. ಇವಾಗ ಪೋಣಿಸಿರೋ ಬೀಡನ್ನ ಒಂದು ಈ ಥರ ಜರುಗಿಸ್ಕೊಳ್ಳಿ. ಸೂಜಿ ಮೇಲೆ ಮತ್ತೆ ಒನ್ ಟೈಮ್ ಥ್ರೆಡ್ನ ಸುತ್ಕೋಬೇಕು. ಸೇಮ್ ಪ್ಲೇಸ್ ನೋಡಿ, ಡಬಲ್ ಕ್ರೋಶ ಕಂಬ ಮಾಡ್ಕೊಂಡ್ವಲ್ಲ ಅದೇ ಪ್ಲೇಸ್ಗೆ ನೀಡಲ್ನ ಹಾಕಬೇಕು. ಥ್ರೆಡ್ನ ಮೇಲ್ ತಂದು ಈ ಬೀಡನ್ನ ಮುಂದೆ ಬರೋ ಥರ ಮಾಡ್ಕೋಬೇಕು. ಇವಾಗ ಎರಡು ದಾರನ ಒಂದು ಮಾಡ್ಕೊಳ್ಳಿ, ನೆಕ್ಸ್ಟ್ ಎರಡು ದಾರನ ಒಂದು ಮಾಡಿ, ಮತ್ತೆ ಸೂಜಿ ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ಕೊಳ್ಳಿ. ನೆಕ್ಸ್ಟ್ ಹೋಲ್ಗೆ ನೀಡಲ್ನ ಹಾಕಿ ಥ್ರೆಡ್ನ ತಂದು ಡಬಲ್ ಕ್ರೋಶ ಕಂಬ ಮಾಡ್ಕೋಬೇಕು. ಮತ್ತೆ ಒಂದು ಬೀಡನ್ನ ಜರುಗಿಸ್ಕೊಳ್ಳಿ. ಸೂಜಿ ಮೇಲೆ ಒಂದು ಸರಿ ಥ್ರೆಡ್ನ ಸುತ್ಕೋಬೇಕು. ಬೀಡ ಜರುಗಿಸ್ಕೊಂಡ್ಮೇಲೆ ಸೇಮ್ ಪ್ಲೇಸ್ಗೆ ನೀಡಲ್ನ ಹಾಕಿ ಥ್ರೆಡ್ನ ಮೇಲ್ ತರಬೇಕು. ಬೀಡನ್ನ ಮುಂದೆ ಬರೋ ಥರ ಮಾಡಿಕೊಂಡು ಎರಡು ದಾರನ ಒಂದು ಮಾಡಿ, ನೆಕ್ಸ್ಟ್ ಎರಡು ದಾರನ ಒಂದು ಮಾಡ್ಕೋಬೇಕು. ಮತ್ತೆ ಸೂಜಿ ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ನೆಕ್ಸ್ಟ್ ಹೋಲ್ಗೆ ಮತ್ತೆ ಡಬಲ್ ಕ್ರೋಶ ಕಂಬನ ಮಾಡ್ಕೋಬೇಕು.
ಪೋಣಿಸಿರೋ ಬೀಡನ್ನ ಮುಂದ್ಗಡೆ ಬರೋ ಥರ ಮಾಡ್ಕೊಳ್ಳಿ. ಮತ್ತೆ ಜರುಗಿಸ್ಕೊಂಡು, ಸಾರಿ ಈ ಥರ ಜರುಗಿಸ್ಕೋಬೇಕು. ಜರುಗಿಸ್ಕೊಂಡು ಸೂಜಿ ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ಕೊಳ್ಳಿ. ನೆಕ್ಸ್ಟು ಸೇಮ್ ಪ್ಲೇಸ್ಗೆ ಡಬಲ್ ಕ್ರೋಶ ಕಂಬ ಮಾಡ್ಕೊಂಡ್ವಲ್ಲ ಅದೇ ಪ್ಲೇಸ್ಗೆ ನೀಡಲ್ನ ಹಾಕಿ ಥ್ರೆಡ್ನ ಮೇಲೆ ತಂದು ಬೀಡನ್ನ ಮುಂದೆ ಬರೋ ಥರ ಮಾಡಿಕೊಂಡು ಎರಡರಲ್ಲಿ ಒಂದು, ನೆಕ್ಸ್ಟ್ ಎರಡರಲ್ಲಿ ಒಂದು, ಮತ್ತು ಸೂಜಿ ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ಕೊಳ್ಳಿ. ನೆಕ್ಸ್ಟ್ ಹೋಲ್ಗೆ ಡಬಲ್ ಕ್ರೋಶ ಕಂಬನ ಮಾಡ್ಕೋಬೇಕು. ಮತ್ತೊಂದು ಬೀಡನ್ನ ಜರುಗಿಸ್ಕೊಳ್ಳಿ ಮುಂದೆ. ಬೀಡನ್ನ ಹಾಕಿ ಸೂಜಿ ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ಕೋಬೇಕು. ಸೇಮ್ ಪ್ಲೇಸ್ಗೆ ನೀಡಲ್ನ ಹಾಕಿ ಥ್ರೆಡ್ನ ಮೇಲೆ ತಂದು ಬೀಡನ್ನ ಮುಂದೆ ಬರೋ ಥರ ಮಾಡ್ಕೊಳ್ಳಿ. ಸೇಮ್ ಇದೇ ಥರ ನೀವು ಪ್ರತಿಯೊಂದು ಹೋಲ್ಗೂ ಕೂಡ ಡಬಲ್ ಕ್ರೋಶ ಕಂಬ ಮಾಡಿಕೊಂಡು ಬೀಡನ್ನ ಹಾಕ್ತಾ ಹೋಗಬೇಕು. ಇದೇ ಥರ ಕಂಟಿನ್ಯೂ ಮಾಡ್ಕೊಳ್ಳಿ ಫ್ರೆಂಡ್ಸ್ ಫುಲ್ ಸ್ಯಾರಿ. ಇದೇ ಥರ ಆರ್ಚ್ ಮೇಲೆ ಹೋಲ್ ಇರುತ್ತಲ್ಲ, ಪ್ರತಿಯೊಂದು ಹೋಲ್ಗೂ ಕೂಡ ನಾವು ಡಬಲ್ ಕ್ರೋಶ ಮಾಡಿಕೊಂಡು ಬೀಡನ್ನ ಹಾಕ್ಕೋಬೇಕಾಗತ್ತೆ. ಫುಲ್ ಆರ್ಚ್ ಹಾಕಿ ತೋರಿಸ್ತೀನಿ ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ ಡಿಸೈನು. ನೋಡಿ ಈ ಥರ ಕಾಣಿಸುತ್ತೆ, ತುಂಬಾ ನೀಟಾಗಿ ಬರುತ್ತೆ ಫ್ರೆಂಡ್ಸ್. ಈ ಥರ ಬೀಡ್ಸ್ಗಳನ್ನು ಮೊದಲೇ ಪೋಣಿಸಿ ಈ ಥರ ಮಾಡಿಕೊಂಡ್ರೆ ಆರ್ಚನ್ನ ನೀವು ಕೂಡ ಟ್ರೈ ಮಾಡಿ ಡಿಸೈನ್ನ. ಹದಿಮೂರು ಡಬಲ್ ಕ್ರೋಶ ಮಾಡ್ಕೊಂಡಿದ್ನಲ್ಲ ಸ್ಟಾರ್ಟಿಂಗು, ಹಾಗಾಗಿ ಹದಿಮೂರು ಬೀಡ್ಸ್ಗಳನ್ನು ಹಾಕಿದ್ದೀನಿ. ಇದನ್ನು ಫೈವ್ ಚೈನ್ ಲಾಕ್ ಮೇಲೆ ಲಾಕ್ನ ಮಾಡ್ತಿದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಡಿಸೈನು. ಓಕೆ, ಇವಾಗ ನೆಕ್ಸ್ಟು ಫೈವ್ ಚೈನ್ ಹಾಕ್ತೀನಿ. ಫೈವ್ ಚೈನ್ ಹಾಕಿ ಫೈವ್ ಚೈನ್ ಲಾಕ್ ಮೇಲೆ ಲಾಕ್ ಮಾಡ್ಕೋಬೇಕು. ಫೈವ್ ಚೈನ್ ಲಾಕ್ ಮೇಲೆ ಲಾಕ್. ಇಲ್ಲಿಂದ ಸೂಜಿ ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ಕೊಳ್ಳಿ. ಥ್ರೆಡ್ನ ಸುತ್ತಕೊಂಡು ಆರ್ಚ್ ಮೇಲೆ ಫಸ್ಟ್ ಹೋಲ್ ಒಳಗಡೆ ನೀಡಲ್ನ ಹಾಕಿ ಥ್ರೆಡ್ನ ಮೇಲೆ ತಂದು ಡಬಲ್ ಕ್ರೋಶ ಕಂಬನ ಮಾಡ್ಕೋಬೇಕು. ಇವಾಗ ಪೋಣ್ಸ್ ಇಟ್ಕೊಂಡಿರೋ ಒಂದು ಬೀಡನ್ನ ಈ ಥರ ಜರುಗಿಸ್ಕೊಳ್ಳಿ. ಸೂಜಿ ಮೇಲೆ ಒಂದು ಸರಿ ಥ್ರೆಡ್ನ ಸುತ್ತಕೊಂಡು ಸೇಮ್ ಗ್ಯಾಪ್ಗೆ ನೀಡಲ್ನ ಹಾಕಿ ಥ್ರೆಡ್ನ ಮೇಲೆ ತಂದು ಎರಡರಲ್ಲಿ ಒಂದು, ನೆಕ್ಸ್ಟ್ ಎರಡರಲ್ಲಿ ಒಂದು, ನೆಕ್ಸ್ಟ್ ಹೋಲ್ಗೆ ಒಂದು ಡಬಲ್ ಕ್ರೋಶ ಕಂಬ, ಮತ್ತು ಬೀಡನ್ನ ಜರುಗಿಸ್ಕೋಬೇಕು ಮುಂದ್ಗಡೆ.
ಬೀಡನ್ನ ಹಾಕ್ಕೊಂಡು ಸೂಜಿ ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ಕೊಳ್ಳಿ. ಸೇಮ್ ಗ್ಯಾಪ್ಗೆ ನೀಡಲ್ನ ಹಾಕಿ ಥ್ರೆಡ್ನ ತಂದು ಡಬಲ್ ಕ್ರೋಶ ಕಮಾನ ಮಾಡಬೇಕು. ಓಕೆ ನೋಡಿ ಫ್ರೆಂಡ್ಸ್, ಇದೇ ಥರ ಕಂಟಿ ಫುಲ್ ಕಂಪ್ಲೀಟ್ ಆಗಿದೆ ಫ್ರೆಂಡ್ಸ್. ಇದು ಫುಲ್ ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ ನಾನು. ತುಂಬಾ ಚೆನ್ನಾಗಿ ಬಂದಿದೆ ಡಿಸೈನು. ಕುಚ್ಚು ಕಟ್ಟಲಿಕ್ಕೆ ನಾನು ನೂರ ಅರವತ್ತೇಳೆ ಥ್ರೆಡ್ನ ತೊಗೊಂಡಿದ್ದೀನಿ ಫ್ರೆಂಡ್ಸ್. ನೀವು ಇನ್ನೂ ಜಾಸ್ತಿ ಬೇಕೆಂದರೆ ಒನ್ ಏಯ್ಟಿ ಕೂಡ ತೊಗೋಬೋದು, ಕಡಿಮೆ ಬೇಕೆಂದರೆ ಒನ್ ಫಿಫ್ಟಿ ಕೂಡ ತೊಗೋಬೋದು. ಈ ಡಿಸೈನ್ಗೆ ನಾವು ಒಂದು ಫೈವ್ ಫಿಫ್ಟಿಯಿಂದ ಸಿಕ್ಸ್ ಫಿಫ್ಟಿವರೆಗೂ ಚಾರ್ಜ್ ಮಾಡ್ಕೋಬೋದು ಫ್ರೆಂಡ್ಸ್. ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಇಷ್ಟೇ ಅಂತ ಹೇಳೋಕ್ಕಾಗಲ್ಲ, ಹೆಚ್ಚು ಕಮ್ಮಿ ಕೂಡ ಮಾಡ್ಕೋಬೋದು. ಈ ಡಿಸೈನ್ ಹೇಗಿದೆ ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಈ ವಿಡಿಯೋನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಾನು ವಿಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ. ಈ ಡಿಸೈನ್ ತುಂಬ ಈಸಿಯಾಗಿದೆ, ಬಿಗಿನರ್ಸ್ ಕೂಡ ಟ್ರೈ ಮಾಡ್ಬೋದು ಫ್ರೆಂಡ್ಸ್. ನೀವು ಕೂಡ ಟ್ರೈ ಮಾಡಿ ಹೇಗಿದೆ ಅಂತ ತಿಳಿಸಿ ನನಗೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ದಕ್ಕೆ thank you friends. Thank you for watching.